ಹಬ್ಬಬ್ಬಬ್ಬ, ಮೇಲೆ ಬೆಳಕು ಕೆಳಗೆ ಕೊಳಕು. ಸ್ನಾನ ಮಾಡದೆ ಮೇಕಪ್ ಮಾಡಿರುವ ಹಾಗೆ ಮೇಲೆ ಬಣ್ಣ ಬಳಿದುಕೊಂಡು ಕೆಳಗೆ ಕೊಳೆತು ನಾರುತ್ತಿರುವ ನೀರಿನ ಟ್ಯಾಂಕಿ. ಜನಸಾಮಾನ್ಯರ ಕಣ್ಣಿಗೆ ಸ್ವಚ್ಛತೆ ಆಗಿರುವ ರೀತಿ ಕಾಣುತ್ತಿರಬಹುದು, ಆದರೆ ಇದು ಸ್ವಚ್ಛತೆ ಅಲ್ಲ. ಕುಡಿಯೋ ನೀರಿನ ಟ್ಯಾಂಕಿ ಸ್ವಚ್ಛತೆಯಲ್ಲೂ ಕಳಪೆ. ಹೌದು ವೀಕ್ಷಕರೇ, ಕುಡಿಯೋ ನೀರಿಗಿಲ್ಲ ಇಲ್ಲಿ ಯಾವುದೇ ಸ್ವಚ್ಛತೆ ಎಂಬುದು ಅಕ್ಷರಶಃ ಸತ್ಯ. ಹಳೆ ಸಂತೆಕಟ್ಟೆ ಎಂದು ಕರೆಯಲ್ಪಡುವಂತಹ ಸ್ಥಳದಲ್ಲಿ ಇರುವ ಸಾರ್ವಜನಿಕರು ಕುಡಿಯೋ ನೀರಿನ ಟ್ಯಾಂಕಿಯ ಕೆಳಗೆ ಸೃಷ್ಟಿಯಾಗಿರೋ ತಿಪ್ಪೆ ತೊಟ್ಟಿ ಇದು ಕೇವಲ ತೊಟ್ಟಿ ಅಲ್ಲ, ಜನಸಾಮಾನ್ಯರನ್ನ ಯಮಲೋಕಕ್ಕೆ ಕಳುಹಿಸೋ ಯಮನ ಧೂತ. ಇದು ಕೇವಲ ಕುಡಿಯೋ ನೀರಿನ ಕತೆ ಅಷ್ಟೇ ಅಲ್ಲ. ಈ ತಿಪ್ಪೆ ತೊಟ್ಟಿಯಿಂದ ಆವೃತವಾದ ನೀರಿನ ಟ್ಯಾಂಕಿಯ ಸುತ್ತಮುತ್ತಲೂ ಮಕ್ಕಳು ಅಕ್ಷರ ಕಲಿಯುವಂತಹ ಶಾಲೆ, ಸೂರ್ಯನಾರಾಯಣ ದೇವಸ್ಥಾನ, ಆಂಜನೇಯನ ದೇವಸ್ಥಾನ, ಇಂತಹ ಪವಿತ್ರವಾದ ಸ್ಥಳಗಳು ಇದ್ದು ಜನಸಾಮಾನ್ಯರು ಇಲ್ಲಿ ಭಕ್ತಿ ಭಾವದಿಂದ ಓಡಾಡಲು ನೆಮ್ಮದಿಯೇ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಸರಿಯಾದ ಕ್ರಮವನ್ನ ಕೈಗೊಳ್ಳದೇ ಇದ್ದರೆ ಯಮನು ಧಾವಿಸಿ ಭೂಮಿಗೆ ಬರುವುದು ಗ್ಯಾರಂಟಿ.